ಕ್ರಿಟಿಕಲ್ ಆಗಿದೆ, ಯಾಕಂದರೆ ಎವ್ರಿ ಡೇ ನ್ಯೂ ಚಾಲೆಂಜ್ ನಮಗಲ್ಲಿ.
ಹಾಂ.
ಪ್ರತಿಯೊಬ್ಬ ಯೋಧನಿಗೂ ಎವ್ರಿ ಡೇ ಅಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ.
ಹ್ಞೂ.
ಸೊ ಆ ಚಾಲೆಂಜೆಲ್ಲ ಮೆಟ್ಟಿ ನಾವು ಮುಂದೆ ನಿಲ್ಲಬೇಕು.
ಹ್ಞೂ.
ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಇಡೀ ಭಾರತ ದೇಶದ ಜನತೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನಿಮ್ಮ ಜೊತೆ ಇರಲಿ.
ಹ್ಞೂ.
ಸೊ
ನೀವು ಆ ಸ್ಪಾಟ್ ಆ ಟೈಮಲ್ಲಿ ಎಲ್ಲಿದ್ದೀರಾ ನೀವು?
ಅದೇ ಸ್ಪಾಟಲ್ಲಿದ್ದೆ ಸರ್ ನಾನು.
ಹಾಂ.
ನಾವು ಕ್ಯಾಂಪಲ್ಲಿದ್ದು ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.
ಹಾಂ.
ಆಮೇಲೆ ಇದರ ಮೆಸೇಜ್ ಸಿಕ್ತು, ಮೆಸೇಜ್ ಸಿಕ್ಕಿದ್ಮೇಲೆ ನಾವು ಹೋಗಿದ್ದು.
ಹ್ಞೂ.
ಹೋಗ್ಬಿಟ್ಟು ಬಂದು ಹೋಗಿ ಸಿಚುವೇಷನ್ ನೋಡಿದ್ವು ನಾವು, ಅಲ್ಲೇನಿತ್ತು ಏನಿಲ್ಲ.
ಹಾಂ, ಎಷ್ಟು ದೂರದಲ್ಲಿದೆ ಅವಾಗ ಟೈಮಲ್ಲಿ?
Maximum twelve to fifteen kilometre ಒಳಗಡೆ ಇದೆ.
ಹಾಂ.
ಟೆನ್ ಮಿನಿಟ್ಸ್ ಜರ್ನಿ ಅಲ್ಲಿಂದ ಅಷ್ಟೇ.
ಹಾಂ. ಹಾಂ, ಹೇಗಿತ್ತು ಅಲ್ಲೆಲ್ಲ? ತುಂಬ ಇದಾಗ್ಬಿಡ್ತದೆ ಹೇಗೆ ಅಲ್ಲಿ?
ತುಂಬ ಘೋರವಾಗಿತ್ತು ಸರ್ ಸಿಚುವೇಷನು, ವರ್ಣಿಸೋಕ್ಕೆ ಪದಗಳಿಲ್ಲ ಸರ್, ಅದನ್ನ ಹೇಳೋಕ್ಕೂ ಆಗಲ್ಲ, ಅಷ್ಟೊಂದು ಘೋರವಾಗಿತ್ತು ಸಿಚುವೇಷನ್.
ಹಾಂ. ಹಾಂ. ಹಾಂ, ಓಕೆ. ಈಗ ನೀವು ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ಕಾಶ್ಮೀರದಲ್ಲಿ?
ಅಟ್ ಪ್ರೆಸೆಂಟ್ ಇವಾಗ ಟೂ ಇಯರ್ಸಿಂದ ಮತ್ತೆ ಜಾಯ್ನ್ ಆಗಿ ಸರ್. ಇದಕ್ಕೂ ಮುಂಚೆ ಇದ್ದೆ ನಾನು, ಇದಕ್ಕೂ ಮುಂಚೆ ನಾಲ್ಕೈದು ವರ್ಷ ಅಲ್ಲೇ ಇದ್ದೆ.
ಹಾಂ. ಹಾಂ.
ಇವಾಗ ಮತ್ತೆ ಟೂ ಇಯರ್ಸ್ ಮುಂಚೆ ಹೋಗಿ ನಾನು ಸೇಮ್ ಲೊಕೇಶನ್ ಜಾಯ್ನ್ ಆಗಿದ್ದೆ.
ಹಾಂ, ಹೇಗೆ ಅಲ್ಲಿ ಉಗ್ರರ ಉಪಟಳ ಜಾಸ್ತಿನಾ ಹೇಗೆ?
ತುಂಬ ಉಗ್ರರ ಉಪ ಉಪಟಳ ಅದು ನೀವು ಡೈಲಿ ನೋಡ್ತಾನೆ ಇದ್ದೀರಾ, ನಿಮಗೆ ನಿಮಗೆ ಗೊತ್ತಿದೆ.
ಹಾಂ. ಹಾಂ.
ಎವ್ರಿ ನ್ಯೂಸಲ್ಲಿ ಒಂದು ನ್ಯೂಸ್ ಕಾಶ್ಮೀರ ಇದ್ದೇ ಇರುತ್ತೆ.
ಹ್ಞೂ. ಹ್ಞೂ.
ಅದ್ರ ಬಗ್ಗೆ ನಾವು ಹೇಳೋದನ್ನು ಎಲ್ಲೂ ನೀವೇ ಓದ್ತಾ ಇರ್ತೀರ, ನೋಡ್ತಾ ಇರ್ತೀರಲ್ಲ.
ಹ್ಞೂ. ಹಾಂ.
ಈ ಸಿಚುವೇಷನ್ ತುಂಬ ಕ್ರಿಟಿಕಲ್ ಆಗಿದೆ, ಯಾಕಂದರೆ ಎವ್ರಿ ಡೇ ನ್ಯೂ ಚಾಲೆಂಜ್ ನಮಗಲ್ಲಿ.
ಹಾಂ.
ಪ್ರತಿಯೊಬ್ಬ ಯೋಧನಿಗೂ ಎವ್ರಿ ಡೇ ಅಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ.
ಹ್ಞೂ.
ಸೊ ಆ ಚಾಲೆಂಜೆಲ್ಲ ಮೆಟ್ಟಿ ನಾವು ಮುಂದೆ ನಿಲ್ಲಬೇಕು.
ಹ್ಞೂ.
ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಇಡೀ ಭಾರತ ದೇಶದ ಜನತೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನಿಮ್ಮ ಜೊತೆ ಇರಲಿ.
ಹ್ಞೂ.
ಸೊ
ನೀವು ಆ ಸ್ಪಾಟ್ ಆ ಟೈಮಲ್ಲಿ ಎಲ್ಲಿದ್ದೀರಾ ನೀವು?
ಅದೇ ಸ್ಪಾಟಲ್ಲಿದ್ದೆ ಸರ್ ನಾನು.
ಹಾಂ.
ನಾವು ಕ್ಯಾಂಪಲ್ಲಿದ್ದು ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.
ಹಾಂ.
ಆಮೇಲೆ ಇದರ ಮೆಸೇಜ್ ಸಿಕ್ತು, ಮೆಸೇಜ್ ಸಿಕ್ಕಿದ್ಮೇಲೆ ನಾವು ಹೋಗಿದ್ದು.
ಹ್ಞೂ.
ಹೋಗ್ಬಿಟ್ಟು ಬಂದು ಹೋಗಿ ಸಿಚುವೇಷನ್ ನೋಡಿದ್ವು ನಾವು, ಅಲ್ಲೇನಿತ್ತು ಏನಿಲ್ಲ.
ಹಾಂ, ಎಷ್ಟು ದೂರದಲ್ಲಿದೆ ಅವಾಗ ಟೈಮಲ್ಲಿ?
Maximum twelve to fifteen kilometre ಒಳಗಡೆ ಇದೆ.
ಹಾಂ.
ಟೆನ್ ಮಿನಿಟ್ಸ್ ಜರ್ನಿ ಅಲ್ಲಿಂದ ಅಷ್ಟೇ.
ಹಾಂ. ಹಾಂ, ಹೇಗಿತ್ತು ಅಲ್ಲೆಲ್ಲ? ತುಂಬ ಇದಾಗ್ಬಿಡ್ತದೆ ಹೇಗೆ ಅಲ್ಲಿ?
ತುಂಬ ಘೋರವಾಗಿತ್ತು ಸರ್ ಸಿಚುವೇಷನು, ವರ್ಣಿಸೋಕ್ಕೆ ಪದಗಳಿಲ್ಲ ಸರ್, ಅದನ್ನ ಹೇಳೋಕ್ಕೂ ಆಗಲ್ಲ, ಅಷ್ಟೊಂದು ಘೋರವಾಗಿತ್ತು ಸಿಚುವೇಷನ್.
ಹಾಂ. ಹಾಂ. ಹಾಂ, ಓಕೆ. ಈಗ ನೀವು ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ಕಾಶ್ಮೀರದಲ್ಲಿ?
ಅಟ್ ಪ್ರೆಸೆಂಟ್ ಇವಾಗ ಟೂ ಇಯರ್ಸಿಂದ ಮತ್ತೆ ಜಾಯ್ನ್ ಆಗಿ ಸರ್. ಇದಕ್ಕೂ ಮುಂಚೆ ಇದ್ದೆ ನಾನು, ಇದಕ್ಕೂ ಮುಂಚೆ ನಾಲ್ಕೈದು ವರ್ಷ ಅಲ್ಲೇ ಇದ್ದೆ.
ಹಾಂ. ಹಾಂ.
ಇವಾಗ ಮತ್ತೆ ಟೂ ಇಯರ್ಸ್ ಮುಂಚೆ ಹೋಗಿ ನಾನು ಸೇಮ್ ಲೊಕೇಶನ್ ಜಾಯ್ನ್ ಆಗಿದ್ದೆ.
ಹಾಂ, ಹೇಗೆ ಅಲ್ಲಿ ಉಗ್ರರ ಉಪಟಳ ಜಾಸ್ತಿನಾ ಹೇಗೆ?
ತುಂಬ ಉಗ್ರರ ಉಪ ಉಪಟಳ ಅದು ನೀವು ಡೈಲಿ ನೋಡ್ತಾನೆ ಇದ್ದೀರಾ, ನಿಮಗೆ ನಿಮಗೆ ಗೊತ್ತಿದೆ.
ಹಾಂ. ಹಾಂ.
ಎವ್ರಿ ನ್ಯೂಸಲ್ಲಿ ಒಂದು ನ್ಯೂಸ್ ಕಾಶ್ಮೀರ ಇದ್ದೇ ಇರುತ್ತೆ.
ಹ್ಞೂ. ಹ್ಞೂ.
ಅದ್ರ ಬಗ್ಗೆ ನಾವು ಹೇಳೋದನ್ನು ಎಲ್ಲೂ ನೀವೇ ಓದ್ತಾ ಇರ್ತೀರ, ನೋಡ್ತಾ ಇರ್ತೀರಲ್ಲ.
ಹ್ಞೂ. ಹಾಂ.
ಈ ಸಿಚುವೇಷನ್ ತುಂಬ ಕ್ರಿಟಿಕಲ್ ಆಗಿದೆ, ಯಾಕಂದರೆ ಎವ್ರಿ ಡೇ ನ್ಯೂ ಚಾಲೆಂಜ್ ನಮಗಲ್ಲಿ.
ಹಾಂ.
ಪ್ರತಿಯೊಬ್ಬ ಯೋಧನಿಗೂ ಎವ್ರಿ ಡೇ ಅಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ.
ಹ್ಞೂ.
ಸೊ ಆ ಚಾಲೆಂಜೆಲ್ಲ ಮೆಟ್ಟಿ ನಾವು ಮುಂದೆ ನಿಲ್ಲಬೇಕು.
ಹ್ಞೂ.
ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಇಡೀ ಭಾರತ ದೇಶದ ಜನತೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನಿಮ್ಮ ಜೊತೆ ಇರಲಿ.
ಹ್ಞೂ.
ಸೊ
ನೀವು ಆ ಸ್ಪಾಟ್ ಆ ಟೈಮಲ್ಲಿ ಎಲ್ಲಿದ್ದೀರಾ ನೀವು?
ಅದೇ ಸ್ಪಾಟಲ್ಲಿದ್ದೆ ಸರ್ ನಾನು.
ಹಾಂ.
ನಾವು ಕ್ಯಾಂಪಲ್ಲಿದ್ದು ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.
ಹಾಂ.
ಆಮೇಲೆ ಇದರ ಮೆಸೇಜ್ ಸಿಕ್ತು, ಮೆಸೇಜ್ ಸಿಕ್ಕಿದ್ಮೇಲೆ ನಾವು ಹೋಗಿದ್ದು.
ಹ್ಞೂ.
ಹೋಗ್ಬಿಟ್ಟು ಬಂದು ಹೋಗಿ ಸಿಚುವೇಷನ್ ನೋಡಿದ್ವು ನಾವು, ಅಲ್ಲೇನಿತ್ತು ಏನಿಲ್ಲ.
ಹಾಂ, ಎಷ್ಟು ದೂರದಲ್ಲಿದೆ ಅವಾಗ ಟೈಮಲ್ಲಿ?
Maximum twelve to fifteen kilometre ಒಳಗಡೆ ಇದೆ.
ಹಾಂ.
ಟೆನ್ ಮಿನಿಟ್ಸ್ ಜರ್ನಿ ಅಲ್ಲಿಂದ ಅಷ್ಟೇ.
ಹಾಂ. ಹಾಂ, ಹೇಗಿತ್ತು ಅಲ್ಲೆಲ್ಲ? ತುಂಬ ಇದಾಗ್ಬಿಟ್ಟು.
ಹೇಗೆ?
ತುಂಬ ಘೋರವಾಗಿತ್ತು ಸರ್ ಸಿಚುವೇಶನ್, ವರ್ಣಿಸೋಕ್ಕೆ ಪದಗಳಿಲ್ಲ ಸರ್, ಅದನ್ನ ಹೇಳೋಕ್ಕೂ ಆಗಲ್ಲ, ಅಷ್ಟೊಂದು ಘೋರವಾಗಿತ್ತು ಸಿಚುವೇಶನ್.
ಹಾಂ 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 ಓಕೆ. ಈಗ ನೀವು ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ಕಾಶ್ಮೀರದಲ್ಲಿ?
ಅಟ್ ಪ್ರೆಸೆಂಟ್ ಇವಾಗ ಟೂ ಇಯರ್ಸಿಂದ ಮತ್ತೆ ಜಾಯ್ನ್ ಆಗಿ ಸರ್. ಇದಕ್ಕೂ ಮುಂಚೆ ಇದ್ದೆ ನಾನು, ಇದಕ್ಕೂ ಮುಂಚೆ ನಾಲ್ಕೈದು ವರ್ಷ ಅಲ್ಲೇ ಇದ್ದೆ.
ಹಾಂ ಹಾಂ
ಇವಾಗ ಮತ್ತೆ ಟೂ ಇಯರ್ಸ್ ಮುಂಚೆ ಹೋಗಿ ನಾನು ಸೇಮ್ ಲೊಕೇಶನ್ ಜಾಯ್ನ್ ಆಗಿದ್ದೆ.
ಹಾಂ ಹೇಗೆ ಅಲ್ಲಿ ಉಗ್ರರ ಉಪಟಳ ಜಾಸ್ತಿನಾ ಹೇಗೆ?
ತುಂಬ ಉಗ್ರರ ಉಪ ಉಪಟಳ ಅದು ನೀವು ಡೈಲಿ ನೋಡ್ತಾನೆ ಇದ್ದೀರಾ, ನಿಮಗೆ ನಿಮಗೆ ಗೊತ್ತಿದೆ.
ಹಾಂ ಹಾಂ
ಎವ್ರಿ ನ್ಯೂಸಲ್ಲಿ ಒಂದು ನ್ಯೂಸ್ ಕಾಶ್ಮೀರದ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಹೇಳೋದನ್ನು ಎಲ್ಲೂ ನೀವೇ ಓದ್ತಾ ಇರ್ತೀರ, ನೋಡ್ತಾ ಇರ್ತೀರಲ್ಲ.
ಹ್ಞೂ ಹಾಂ
ಈ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ. ಯಾಕಂದರೆ ಎವ್ರಿ ಡೇ ನ್ಯೂ ಚಾಲೆಂಜ್ ನಮಗಲ್ಲಿ, ಪ್ರತಿಯೊಬ್ಬ ಯೋಧನಿಗೂ ಎವ್ರಿ ಡೇ ಅಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ.
ಹಾಂ ಹ್ಞೂ
ಸೊ ಆ ಚಾಲೆಂಜೆಲ್ಲ ಮೆಟ್ಟಿ ನಾವು ಮುಂದೆ ನಿಲ್ಲಬೇಕು.
ಹ್ಞೂ
ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಇಡೀ ಭಾರತ ದೇಶದ ಜನತೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನಿಮ್ಮ ಜೊತೆ ಇರಲಿ.
ಹ್ಞೂ ನೀವು ಆ ಸ್ಪಾಟ್ ಆ ಟೈಮಲ್ಲಿ ಎಲ್ಲಿದ್ದೀರಾ ನೀವು?
ಸೊ ಅದೇ ಸ್ಪಾಟಲ್ಲಿದ್ದೆ ಸರ್ ನಾನು.
ಹಾಂ
ನಾವು ಕ್ಯಾಂಪಲ್ಲಿದ್ದು ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.
ಹಾಂ
ಆಮೇಲೆ ಇದರ ಮೆಸೇಜ್ ಸಿಕ್ತು, ಮೆಸೇಜ್ ಸಿಕ್ಕಿದ್ಮೇಲೆ ನಾವು ಹೋಗಿದ್ದು.
ಹ್ಞೂ
ಹೋಗ್ಬಿಟ್ಟು ಬಂದು ಹೋಗಿ ಸಿಚುವೇಶನ್ ನೋಡಿದ್ವು ನಾವು, ಅಲ್ಲೇನಿತ್ತು ಏನಿಲ್ಲ.
ಹಾಂ ಎಷ್ಟು ದೂರದಲ್ಲಿದ್ದ ಅವಾಗ ಟೈಮಲ್ಲಿ?
Maximum twelve to fifteen kilometre ಒಳಗಡೆ ಇದೆ, ಟೆನ್ ಮಿನಿಟ್ಸ್ ಜರ್ನಿ ಅಲ್ಲಿಂದ ಅಷ್ಟೇ.
ಹಾಂ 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 ಹೇಗಿತ್ತು ಅಲ್ಲೆಲ್ಲ? ತುಂಬ ಇದಾಗ್ಬಿಡ್ತದೆ ಹೇಗೆ ಅಲ್ಲಿ?
ತುಂಬ ಘೋರವಾಗಿತ್ತು ಸರ್ ಸಿಚುವೇಶನ್, ವರ್ಣಿಸೋಕ್ಕೆ ಪದಗಳಿಲ್ಲ ಸರ್, ಅದನ್ನ ಹೇಳೋಕ್ಕೂ ಆಗಲ್ಲ, ಅಷ್ಟೊಂದು ಘೋರವಾಗಿತ್ತು ಸಿಚುವೇಶನ್.
ಹಾಂ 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 ಓಕೆ. ಈಗ ನೀವು ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ ಕಾಶ್ಮೀರದಲ್ಲಿ?
ಅಟ್ ಪ್ರೆಸೆಂಟ್ ಇವಾಗ ಟೂ ಇಯರ್ಸಿಂದ ಮತ್ತೆ ಜಾಯ್ನ್ ಆಗಿ ಸರ್. ಇದಕ್ಕೂ ಮುಂಚೆ ಇದ್ದೆ ನಾನು, ಇದಕ್ಕೂ ಮುಂಚೆ ನಾಲ್ಕೈದು ವರ್ಷ ಅಲ್ಲೇ ಇದ್ದೆ.
ಹಾಂ ಹಾಂ
ಇವಾಗ ಮತ್ತೆ ಟೂ ಇಯರ್ಸ್ ಮುಂಚೆ ಹೋಗಿ ನಾನು ಸೇಮ್ ಲೊಕೇಶನ್ ಜಾಯ್ನ್ ಆಗಿದ್ದೆ.
ಹಾಂ ಹೇಗೆ ಅಲ್ಲಿ ಉಗ್ರರ ಉಪಟಳ ಜಾಸ್ತಿನಾ ಹೇಗೆ?
ತುಂಬ ಉಗ್ರರ ಉಪ ಉಪಟಳ ಅದು ನೀವು ಡೈಲಿ ನೋಡ್ತಾನೆ ಇದ್ದೀರಾ, ನಿಮಗೆ ನಿಮಗೆ ಗೊತ್ತಿದೆ.
ಹಾಂ ಹಾಂ
ಎವ್ರಿ ನ್ಯೂಸಲ್ಲಿ ಒಂದು ನ್ಯೂಸ್ ಕಾಶ್ಮೀರದ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಹೇಳೋದನ್ನು ಎಲ್ಲೂ ನೀವೇ ಓದ್ತಾ ಇರ್ತೀರ, ನೋಡ್ತಾ ಇರ್ತೀರಲ್ಲ.
ಹ್ಞೂ ಹಾಂ
ಈ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ. ಯಾಕಂದರೆ ಎವ್ರಿ ಡೇ ನ್ಯೂ ಚಾಲೆಂಜ್ ನಮಗಲ್ಲಿ, ಪ್ರತಿಯೊಬ್ಬ ಯೋಧನಿಗೂ ಎವ್ರಿ ಡೇ ಅಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ.
ಹಾಂ ಹ್ಞೂ
ಸೊ ಆ ಚಾಲೆಂಜೆಲ್ಲ ಮೆಟ್ಟಿ ನಾವು ಮುಂದೆ ನಿಲ್ಲಬೇಕು.
ಹ್ಞೂ
ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ಇಡೀ ಭಾರತ ದೇಶದ ಜನತೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನಿಮ್ಮ ಜೊತೆ ಇರಲಿ.
ಹ್ಞೂ ನೀವು ಆ ಸ್ಪಾಟ್ ಆ ಟೈಮಲ್ಲಿ ಎಲ್ಲಿದ್ದೀರಾ ನೀವು?
ಸೊ ಅದೇ ಸ್ಪಾಟಲ್ಲಿದ್ದೆ ಸರ್ ನಾನು.
ಹಾಂ.
ನಾವು ಕ್ಯಾಂಪಲ್ಲಿದ್ದು ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ.